ಧೂಪ ತಯಾರು ಮಾಡೋದು ಇವತ್ತು.
ಹ್ಞೂ ಹ್ಞೂ
ಇವತ್ತು ನಮ್ಮ ರೈತರು ಏನಂತಿ ಮಾಡ್ಬೋದು ಇದು. ಇದ್ರಾಗ ಏನೇನು ಹಾಕಿರ್ತೀವಿ ಅಂತಂದ್ರೆ ರಾ ಪೌಡ್ರ, ಮತ್ತು ಕರ್ಪೂರ ಪೌಡ್ರ, ಮತ್ತು ಸಗಣಿ.
ಹ್ಞೂ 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 ಸಗಣಿ.
ಇದು ಒಂದು ಮತ್ತು ಇನ್ನೊಂದು ಒಂದು ನಾಲ್ಕೈದು ಗಿಡಮೂಲಿಕೆಗಳು ಹಾಕಿರ್ತೀವಿ.
ಹಾಂ ಹಾಂ
ಮತ್ತು ಇವು ಹೂವು ಏನು ಹಾರ ಹಾಕಿರ್ತಾರಲ್ಲ, ಆ ಹಾರದ ಪೌಡ್ರ್ ಮಾಡಿ ಅದು ಹಾಕ್ತೀವಿ.
ಹ್ಞೂ ಹ್ಞೂ ಒಣಗಿದ್ದ ಮೇಲೆ ಪೌಡ್ರ್ ಏನಾಯ್ತಲ್ಲ ಅದು.
ಹಾಂ ಹಾಂ ಎಲ್ಲ ಇದು ಇದ್ರಾಗ ಹಿಟ್ಟು ನಾದಾಗ ಏನೈತಿ ಎಲ್ಲ ಇದು ಮಾಡಿಬಿಡ್ತೀವಿ.
ಹಾಂ. ಹ್ಞೂ ಹ್ಞೂ
ಸಗಣಿ ಮತ್ತು ಇವೆಲ್ಲ ಏನೈತಿ ಪದಾರ್ಥಗಳು ಹಾಕಿ.
ಹ್ಞೂ ಹ್ಞೂ
ಇದು <laughs> ವಿಶೇಷತೆ ಏನಂದ್ರೆ ಇದು ದೇವ್ರ ಮುಂದೆ ಹಚ್ಬೋದು, ಸೊಳ್ಳೆಗಾಗಿ ಯೂಸ್ ಮಾಡ್ಬೋದು.
ಹಾಂ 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 ಹಾಂ
ಮೂರನೇದು ಏನು ಬೆನಿಫಿಟ್, ಸುಟ್ಟಂಥ ಬೂದಿ ಅದು 10 ಲೀಟ್ರ್ ನೀರನ್ನ ಹಾಕಿ ಕುಡಿಬೋದು.
ಹ್ಞೂ ಹ್ಞೂ
ಯಾಕೆ ಕುಡಿಬೋದು ಅಂತಂದ್ರೆ ನಮ್ಮ ಪಚನ ಕ್ರಿಯೆ ಇರಲಿ, ಏನೇ ಇದಿರಲಿ, ಅದಕ್ಕೇನೈತಿದು ಆ ಎಲ್ಲದನ್ನೂ ಉಪಯೋಗ ಮಾಡಿ ನಾವು ಅದಕ್ಕೆ ಏನೈತಿ ವೈದಿಕ ಧೂಪ ಅಂತೇಳಿ ಇಟ್ಟಿವಿ.
ಹೌದೌದೌದು. ವೈದಿಕ ಧೂಪ ಅಂತೇಳಿ.
ಇದು ಕೃಷಿ ಆಶ್ರಮ ಅಂತೇಳಿ ನಾವು ಮಾಡಿದ್ರು,
ಹಾಂ ಸರ್.
ಕೃಷಿ ಆಶ್ರಮ ಅಂತೇಳಿ.
ಹ್ಞೂ
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1008 ಕೃಷಿ ಆಶ್ರಮಗಳದಾಗ ಬಿಜಾಪುರ ಜಿಲ್ಲಾದಾಗ ಅಂದ್ರೆ ಮುಖ್ಯ ಸ್ಥಾನ ಕೃಷಿ ಕೇಂದ್ರ ಅಂದ್ರೆ ಇದೇ ರೀ.
ಹ್ಞೂ ಹ್ಞೂ
ಅಂದ್ರೆ ಈ ನಾವು ಇದು ವಿಚಾರ ಏನು ಮಾಡೀವಿ ಅಂದ್ರೆ, ನಮ್ಮ ರೈತರು ಈ Organic ಬೆಳಿತಾರೆ, ಸಾವಯವ ಕೃಷಿಯಲ್ಲಿ ಬೆಳಿತಿರ್ತಾರೆ, ಅವ್ರಿಗೆ ಹೆಚ್ಚಿಗೆ ಮಾರ್ಕೆಟ್ ಇಲ್ಲ.
ಹೌದು. ಇಲ್ಲ,
ಹಾಂ, ಈಗ ಅವ್ರು ಕೆಮಿಕಲ್ ಹಾಕಿದವರು ಅದೇ ರೇಟ್ ಇದು ಮಾಡ್ತಾರೆ, ಸಾವಯವ ಬೆಳೆದವರು ಅದೇ ರೇಟ್ ಇದು ಮಾಡಾಕತ್ತಾರೆ.
ಒಳ್ಳೇದು ಅದೇ ರೇಟ್. ಹೌದೌದು.
ಅದಕ್ಕಾಗಿ ನಾವಿಲ್ಲ ಇದಾದಂಥ ಒಂದು ಮಾರ್ಕೆಟ್ ಮಾಡೋರು ಅದೀವಿ.
ಹ್ಞೂ ಹ್ಞೂ
ಮುಂದೆ ಭವಿಷ್ಯ ಈಗ ಬಿಜಾಪುರದಲ್ಲಿ ಸ್ಟಾರ್ಟ್ ಮಾಡೋರು ಅದೀವಿ.
ಹ್ಞೂ ಹ್ಞೂ
ಅಂದ್ರೆ ಶನಿವಾರ ರವಿವಾರ 2 ದಿವಸ ಅಂತ ಡೈರೆಕ್ಟ್ ನೇರವಾಗಿ ಆ ರೈತರನ್ನೇ ಅಲ್ಲಿ ಮಾರಾಟಕ್ಕೆ ಕುಂದಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾರಿಗೆ ಒಂದು ಬಾಗವಾನ್ರು ಕೊಟ್ಟು ಅಲ್ಲಿಗೆ ಇದು ಮಾಡೋಂಗಿಲ್ಲ, ದಲಾಲಿ ಇಲ್ಲಾರ್ದೇ ಇವರೇ ಕುಂತು ಮತ್ತು ಜನರಿಗೂ ಅದು ಸಾವಯವ ಕೃಷಿ ಆರೋಗ್ಯಕ್ಕೆ ಒಳ್ಳೇದು.
ಹ್ಞೂ ಅದೇ ದಲಾಲಿ ಇಲ್ಲಾರ್ದೇ.
ಈಗ ನೋಡ್ರಿ, ನೀವು ಹೊರಗಿನ ಕಾಯಿಪಲ್ಯ ನಾವು ತೋತಿರ್ತೀವಿ, ಅದ್ರಾಗ ಅವತ್ತಿನ ತೆಗ್ದು ಚಂದ ಕಾಣ್ತಿರ್ತೈತಿ, ಸಿಕ್ಕಾಪಟ್ಟೆ ಔಷಧ ನೀವು ಟೆಸ್ಟಿಗೆ ಕೊಟ್ರೆ ಅದಕ್ಕೆ 30% ಅಂತ ಕೆಮಿಕಲ್ ಐತಿ.
ಹ್ಞೂ ಹೌದು ಹೌದು. ಹಾಂ, ಕೆಮಿಕಲ್ ಇದ್ದೇ ಇರ್ತದೆ ಸರ್.
ಅದಕ್ಕಾಗಿ ಅಂತ ನಾವು Organic ಇದಂತೆ ಇದು ಒಂದು ಕನೇರಿ ಶ್ರೀಗಳು ಮತ್ತು ಇವರು ಭೀಮಸಂದ್ರ ನಾಗಭೂಷಣ್ ಸರ್ ಅಂತೇಳಿ ಅದಾರ ಅವರು.
ಹ್ಞೂ ಹ್ಞೂ
ಅವ್ರ ಏನೈತಿ ನಮ್ಮ ಕರ್ನಾಟಕ ರಾಜ್ಯ ತುಂಬ ಇವೆಲ್ಲ 1008 ಕೃಷಿ ಆಶ್ರಮಗಳು ಮಾಡಿದ್ದೀವಿ.
ಹ್ಞೂ ಹ್ಞೂ
ನೀವು ಯಾವ ಭಾಗದಕ್ಕೆ ಹೋದ್ರು ಕೃಷಿ ಆಶ್ರಮ ಅಂತ ಹೊಡೆದ್ರೆ ಅಲ್ಲಿ ಲೊಕೇಶನ್ ನಿಮ್ಗೆ ಅಲ್ಲಿ ಉಳ್ಕೊಳಕ್ಕೆ ಪ್ರಸಾದ ವ್ಯವಸ್ಥೆ ಎಲ್ಲನೂ ಆ ರೈತರಿಗೆ ಆಲಿ, ನಮ್ಮೆಲ್ಲ ಜನರಿಗೆ ಆಲಿ ಅಂತೇಳಿ ಇದು ಮಾಡಿದ್ದೈತ್ರಿ.
ಹ್ಞೂ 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 ಇಲ್ಲಿ ಎಷ್ಟು ಜನ ಸರ್ ಡೈಲಿ?
ಇಲ್ಲಿ ನಮ್ಮಲ್ಲಿ ಕರ್ಮಚಾರಿಗಳು 80 ಐತಿ, ಮತ್ತು ದಿನ ಒಂದು 250-300 ಜನ ಹಂಗೆ ಬರ್ತಾ ಇರ್ತಾರೆ.
ಹ್ಞೂ ಹೌದು
ಬಂದು ಅವ್ರ ಪ್ರಸಾದ ಏನು ಅವರು ನೋಡೋಕಂತೇಳಿ ಬರ್ತಿರ್ತಾರೆ, ಎಲ್ಲನೂ ಇದು ಆಗ್ತಿರ್ತೈತಿ.
ಹೌದೌದು. ಹ್ಞೂ ಹ್ಞೂ
ಅಂದರೆ ಎಲ್ಲ ಭಾಗದವರು ಬಂದಿರ್ತಾರೆ, ಒಂದು ಇದ್ರವರಲ್ಲ,
ಎಲ್ಲ ಭಾಗದವರು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಭಾಗದವ್ರದ್ದು ಇದು ಮಾಡ್ತಿರ್ತಾರೆ. ಇದು ಅಷ್ಟು ಅನ್ನ ಛತ್ರ ಇದು ಎಲ್ಲ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಪ್ರಾಡಕ್ಟ್ ಒಟ್ಟದೊಂದು ಕಿಟ್ ತೊಗೊಂಬಂತು ಹೊರಗೆ ತಂದ್ಬಿಟ್ಟು. ಮತ್ತು ದಿನನಿತ್ಯ ಏನಂತಂದ್ರೆ
ಹ್ಞೂ. ಹಾಂ ಸರ್.
ಇವು ದಿನನಿತ್ಯ ಪೂಜೆ ಪುನಸ್ಕಾರ ಅಗ್ನಿಹೋತ್ರ ಇವೆಲ್ಲ ಏನೈತಿ ನಾವು ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ
ಈಗ ನಿಮ್ಗೇನು 33 ಕೋಟಿ ದೇವತೆಗಳು ಇಲ್ಲಿ ಐತೆ ನೋಡ್ರಿ. ಇದು ಎಲ್ಲ ದೇವತೆಗಳು ನಿಂತು ಯಾವ್ಯಾವ ಭಾಗದಾಗ ಯಾವ ದೇವರು ಐತೆ ಅನ್ನೋದು ಸರಿಯಾಗಿ ಅದು ಇದು ಮಾಡ್ಯಾರ.
ಹಾಂ. ಒಳ್ಳೇದು ಮಾಡಿ. ಅಚ್ಚ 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 ಅಚ್ಚ. ಆ ಥರ ಅದೇನು ಸರ್?
ಈಗ ನಮ್ಮ ರೈತರಿಗೆ ಸಿಟಿಯಾಗಿದ್ದವ್ರಿಗೆ ಏನೈತಿ ದೇಶೀಯ ಹಸು ಅಂತಂದ್ರೆ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ.
ಆ ಜರ್ಸಿಕ್ನು ಆಕಣೆ ಅಂತಾರೆ ಅವರು. ಮನೆ ಒಪ್ಪಿಂಗ್ ಸರಿಯಾಗಿ ಅದು ಹಂದಿ ಮುಖದ್ದು ಏನಿರ್ತೈತಿಲ್ಲ ಅದನ್ನೇ ಮನೆ ಒಪ್ಪಿಸ್ತಾರೆ ಅದು.
ಹೌದೌದು ಹೌದೌದು ಹೌದು
ಅದಕ್ಕೆ ಐತಿ ಇದಕ್ಕೆ ಇಣಿ ಅಂತಾರೆ. ಇದಕ್ಕೆ ಇಣಿ, ಇಲ್ಲಿ ತಾಳಗೆ ಅಂತಿ ಗಂಗೆ ಅಂತ ಇರ್ತೈತಿ.
ಹೌದೌದು ಹೌದು.
ಅದು ಇದ್ರೆ ಮಾತ್ರ ಅದು ದೇಶಿ ಹಸುಗಳು.
ದೇಶಿ ಹಸು ಅಂತ ಅರ್ಥ.
ನಾವು ಕಿಟ್ಟು ಹಾಂ ಬನ್ನಿ ಅಷ್ಟು.
ಹಾಂ ಸರ್.
ಹಾಂ, ಇದು ಲೈಟ್ ಹಚ್ಚ್ರಿ. ಹಾಂ, ಇವು ನೋಡಿರಿ, ಇಲ್ಲೇ ಇಲ್ಲೇ ತೋರಿಸ್ಕೊಂಡು ಬರ್ರಿ.
ಹ್ಞೂ.
ಇದು ಮೊದಲನೇದು ಅಂತಂದ್ರೆ ನಾವು ನಿಮ್ಗೆ ಆಗಲೇ ಹೇಳಿದೆ ಏನಂತಂದ್ರೆ ಸಗಣಿಲಿಂತ ಭಸ್ಮ ತಯಾರು ಮಾಡೋದು ಅಂತೇಳಿ, ಹೌದಾ?
ಹಾಂ ಸರ್. ಹೌದು.
ಇದು ಈ ಥರ ನಾವು ತಯಾರು ಮಾಡಿ ಮಾರ್ಕೆಟಿಗೆ ಹೋಗ್ತೈತಿ.
ಹ್ಞೂ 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 ಹ್ಞೂ.
ಇದಕ್ಕೆಷ್ಟು? 20 ರೂಪಾಯಿ.
20 ಮಾಡ್ಬೋದು ಮಾಡ್ಬೋದು, ಕರೆಕ್ಟು ಸರ್.
ನಮ್ಮ ರೈತರು ಮಾಡ್ಬೋದಲ್ಲ, ಹೌದಿಲ್ಲ ರೀ?
ಹೌದು ಹೌದು ಸರ್.
ಇವು ಸಣ್ಣ ಸಣ್ಣ ಉದ್ಯೋಗಗಳದಾವ ಇವು.
ಹೌದು.
ಇದು ಒಂದನೇದ್ದು.
ಹೌದು ಸರ್.
ಎರಡನೇದು ಏನೈತಿ, ಸ್ನಾನ ಸಾಬೂನು.
ಹ್ಞೂ ಹ್ಞೂ
ಇವತ್ತು ನೀವು ಯಾವುದೇ ಸ್ಕಿನ್ ಡಿಸೀಸನ್ ಇತ್ತಂತಂದ್ರೆ ತುರಿಕೆ ಇರಲಿ, ಮತ್ತು ಗಜ್ಕರ್ಣ ಇರಲಿ, ಸೋರಿಯಾಸಿಸ್ ಇರಲಿ, ಯಾವುದೇ ಇದೆ ಒಟ್ಟೆ ಕೆಮಿಕಲ್ ಇಲ್ಲಾರ್ದು.
ಹ್ಞೂ ಹ್ಞೂ. ಹೌದೌದು. ಹ್ಞೂ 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 ಹ್ಞೂ
ಇದು ಹಚ್ಕೊಂಡ್ಕೊಳ್ಳಿ ಆರು ನೊರೆ ಬರಲ್ಲ, ಒಂದು 5% ನೊರೆ ಬರ್ತೈತಿ.
ಹ್ಞೂ ಹ್ಞೂ.
ಮತ್ತು ಹೆಲ್ದಿ ಹುಟ್ಟಿದ ಮಕ್ಕಳು ಹಿಡ್ಕೊಂಡು ನೀವು ಪೂರ್ಣ ಮುಪ್ಪಾವಸ್ಥೆ ಅವ್ರಿಗೆ ಸದ್ಯಕ್ಕೆ ನೀವು ಯೂಸ್ ಮಾಡ್ಬೋದು, ಇದು ಇವು ಯೂಸ್ ಮಾಡ್ಬೋದು.
ಇದು ಎಲ್ಲರಿಗೂ ಯೂಸ್ ಆಗ್ತದೆ. ಹೌದೌದು.
ಮತ್ತು ಇದು ದಂತ ಮಂಜನ ಅಂತೇಳಿ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಆಗ ವಿಭೂತಿ ಪೌಡ್ರಲ್ಲಿ ಅಂತ ಹೇಳಿದ್ನಲ್ಲ, ಅದು ರೀ
ಹೌದು ಸರ್. ಹ್ಞೂ ಹ್ಞೂ
ದಂತ ಮಂಜನ.
ಹ್ಞೂ. ನೆಕ್ಸ್ಟ್.
ಮತ್ತು ಇದು ಗೋ ಅರ್ಕ ಅಂತೇಳಿ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಈಗ ನಾವು ನಿಮ್ಗೆ ಗೋಮೂತ್ರ ಬರೀ ಸಗಣಿದ ಬಗ್ಗೆ ಹೇಳಿದೆ, ಆದರೆ ಗೋಮೂತ್ರ ಬಗ್ಗೆ ಯಾರಿಗೂ ಹೇಳಿಲ್ಲ.
ಹಾಂ ಹಾಂ ಹೌದು ಸರ್.
ಆದ್ರೆ ಉಪಯೋಗ ಐತೆ ಅಂತ ಹೇಳಿದೆ.
ಹ್ಞೂ
ಈ ಮನ್ಯಾಗ ಯಾರು ನಮ್ಮ ರೈತರು ಇದಾರಲ್ಲ, ದೇಶಿ ಆಕಳ ಗೋಮೂತ್ರ ಏನದಾವಲ್ಲ ಬ್ರಾಹ್ಮಿ ಮುಹೂರ್ತ ಹಿಡಿಬೇಕು.
ಹ್ಞೂ ಹ್ಞೂ.
ಬ್ರಾಹ್ಮಿ ಮುಹೂರ್ತ ಅಂತ ಯಾವಾಗ ಅಂತಾರ, ಮುಂಜಾನೆ 3:30ಲಿಂತ 6 ಗಂಟೆ ಒಳಗಡೆ ನಿಂತು ಬ್ರಾಹ್ಮಿ ಮುಹೂರ್ತ ಅಂತಂತಾರೆ.
ಒಳಗಡೆ. ಹೌದು.
ಅದ್ರ ಒಳಗಡೆ ನಿಂತು ಅಂತರ್ಲೆ ನಿಂತು ಗೋಮೂತ್ರ ಹಿಡಿದು 10 ಲೀಟ್ರದ್ದು ನಿಂತು ಸ್ಟೀಲ್ ಕುಕ್ಕರ್ ಇರ್ತೈತಲ್ಲ, ಸ್ಟೀಲ್ ಕುಕ್ಕರು ಅಥವಾ ತಾಮ್ರದಂತೂ ಮಾಡೋದೇ ಇಲ್ಲ.
ಹ್ಞೂ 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 ಹ್ಞೂ. ಹೌದು.
ಹಾಂ, ಈ ಸ್ಟೀಲ್ ಕುಕ್ಕರ್ನಾಗ ಏನೈತಿ ಹಾಕಿದ್ರಂದ್ರೆ 10 ಲೀಟ್ರ್ ಗೋಮೂತ್ರ ಕುಕ್ಕರ್ನಾಗ 5 ಲೀಟ್ರ್ ಗೋಮೂತ್ರ ಹಾಕ್ಬೇಕು.
ಹ್ಞೂ ಹ್ಞೂ
5 ಲೀಟ್ರ್ ಗೋಮೂತ್ರದಾಗ ಬಿಲವಪತ್ರೆ ಮತ್ತು ತುಳಸಿ ಎಲೆ ಮತ್ತು ಅಮೃತ ಬೆಳ್ಳೆ ಮತ್ತು ನುಗ್ಗೆಕಾಯಿ ಸೊಪ್ಪು, ಇವು 4 ಬರೀ ಎರಡೆರಡು ಎಲೆ, ಎರಡೆರಡು ಎಲೆ ಹಾಕಿ ಆ ಕುಕ್ಕರ್ನ ನೀವು ಏನು ಸಿಟಿ ಹೊಡಿತಿರ್ತೈತಲ್ಲ ಆ ಸಿಟಿಯನ್ನು ತೆಗೆದಿಡ್ರಿ.
ಹ್ಞೂ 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 ಹ್ಞೂ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಲೆವೆಲ್ ಪೈಪ್ ಹಾಕಿ ಇದು ಮಾಡಿದ್ರೆ ಉರಿ ಹಚ್ಚಿದ್ರಿ ಅಂತಂದ್ರೆ ಹನಿ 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 ಬೀಳ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದು ಎದೆದಕ್ಕೆ ಉಪಯೋಗ ಅಂದ್ರೆ ಫಸ್ಟ್ ಕ್ಯಾನ್ಸರ್ ಪೇಷಂಟು, ಹಾಂ, ಎರಡನೇದು ಶುಗರ್.
ಹ್ಞೂ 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 ಹ್ಞೂ.
ಇವತ್ತು ಮನ್ಯಾಗ ಶುಗರ್ ಇಲ್ಲಾರ್ದು ಮನಿನೇ ಇಲ್ಲಾರ್ದಂಗೆ ಆಗೈತಿ ಈಗ ನಮ್ಮ ರಾಜ್ಯದಾಗ, ನಮ್ಮ ದೇಶದಾಗ.
ಹೌದೌದು.
ಶುಗರ್ ಒಬ್ಬರ ಮನ್ಯಾಗ ಒಬ್ಬರ ಶುಗರ್ದು ಪೇಷಂಟ್ ಇದ್ದೇ ಅದಾರ.
ಹೌದೌದು ಸರ್.
ಹೌದು, ಅದಾರಲ್ರಿ.
ಹೌದು, ಕರೆಕ್ಟೇ ಸರ್. ಅರ ಅರ
ಅವು ಬಡವರಿರಲಿ ಶ್ರೀಮಂತರು ಎಲ್ಲರ ಮನ್ಯಾಗಂತೂ ಒಬ್ಬ ಅಂದ್ರೆ ಪೇಷಂಟ್ ಇದ್ದೇ ಅದಾನ.
ಇದ್ದೇ ಇದ್ದೇ ಅದ.
ಆ ಶುಗರ್ ಇರಲಿ ಮತ್ತು ಪಚನಕ್ರಿಯೆ ಇರಲಿ, ಎಲ್ಲ ರೋಗಗಳಿಗೆ ನಿಂತಿದ್ದು ರಾಮಬಾಣ. ಇದಕ್ಕೆ ಗೋ ಅರ್ಕಂತಂತಾರೆ.
ಹ್ಞೂ ಹ್ಞೂ
ಇವತ್ತು ಹೊರಗೆ ಯಾರ್ಯಾರೋ ನಮ್ಮ ಇದು ಸ್ವದೇಶಿ ಅಂತೇಳಿ ಮಾಡಕತ್ತಾರ.
ಹ್ಞೂ
ಆದ್ರೆ ಅವ್ರು ಏನು ಮಾಡ್ತಾರೆ, ಬರೀ ಕುದಿಸ್ತಾರೆ, ಆದ್ರೆ ಹಂಗೆ ಪ್ಲೇನ್ ಹಾಕಿಬಿಡ್ತಾರೆ.
ಹ್ಞೂ ಅದೇ ಅದೇ.
ಇವೆಲ್ಲ ಮಾಡ್ರಿ.
ಹ್ಞೂ
ಹಾಂ, ಈ ನಮ್ಮಲ್ಲಿ ತುಪ್ಪ ಇದೆ, ತುಪ್ಪ 3000 ರೂಪಾಯಿ ಕೆಜಿ ಹೋಗುತ್ತೆ.
ಹ್ಞೂ ಹ್ಞೂ
ಗೋ ಅಮೃತ ಅಂತೇಳಿ ಐತಿ.
ಗೋಮೃತ.
ಈ ನಮ್ಮ ಜನರಿಗೆ ತುಪ್ಪ ಅಲ್ರಿ, ಹೊರಗೆ 800 ರೂಪಾಯಿಗೆ ಸಿಗ್ತೈತಿ, 1000 ರೂಪಾಯಿಗೆ ಸಿಗ್ತೈತಿ ಅಂತಾರೆ. ಆ ತುಪ್ಪ ಒಂದು ಚಮಚ ಹಾಕೊಂಡು ನೀವು ಬಾಯಾಗ ಹಾಕೋರಿ, ಗಂಟ್ಲು ಹಿಡಿತೈತಿ.
ಹೌದೌದು.
ಮತ್ತು ಯಾವುದೇ ತುಪ್ಪ ನೀವು ಕಂಡು ಹಿಡಿಬೇಕಂದ್ರೆ ದೇಶಿ ಆಕಳ ತುಪ್ಪ, ಅದ್ರಾಗ ಬರೀ 5% ಏನಾರು ನೀವು ಮಿಕ್ಸ್ ಮಾಡಿದ್ರಿ ಅಂತಂದು, ಡಾಲ್ಡಾ ಇರಲಿ ಏನೇ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಗಂಟ್ಲು ಹಿಡಿತೈತಿ.
ಹ್ಞೂ
ಒಂದನೇ ಪಾಯಿಂಟು. ಎರಡನೇದ್ದು, ಇಲ್ಲೇನೈತಿ ಕೈಗೆ ಏನೈತಿ ಹಿಂಗೆ ತಿಕ್ಕೊಂಡ್ರೆ ಅಂತ ತಿಕ್ಕೋರಿ, ಅದು ಹಿಂಗ್ಬೇಕು ತುಪ್ಪ.
ಹ್ಞೂ ಹ್ಞೂ ಹ್ಞೂ.
ಇವೇನು ನರಗಳು ಇದಾವಲ್ಲ, ಇದಕ್ಕೇನೈತಿ ಹಚ್ಚಿರ ಅಂದ್ರೆ ಅದು ಹಿಂಗ್ಬೇಕು.
ಹೌದೌದೌದು. ಓ.
ಹಿಂಗ್ತಿ ಅಂತಂದ್ರೆ ಅದು ಪ್ಯೂರಿಟಿ ತುಪ್ಪ.
ಹ್ಞೂ ಹ್ಞೂ.
ಮತ್ತು ಎಣ್ಣೆಗತೆ ಹಂಗೆ ಹೋಯ್ತು ಅಂತಂದ್ರೆ ಅದು ಪ್ಯೂರಿಟಿ ಅಲ್ಲ.
ಅಲ್ಲ ಅಂತ ಅರ್ಥ.
ಮತ್ತು ಇದು ಮಾಡಿ ನಾವು ನೋವು ನಿವಾರಕ ಎಣ್ಣೆ ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಬೆನ್ನು ನೋವು, ಕೈಕಾಲು ನೋವು, ಹಾಂ, ಅವ್ರಿಗೇನೈತಿ ಇದು ಎಣ್ಣೆ. ಇದರಲ್ಲಿ ಸುಮಾರು ಒಂದು 12 ಪ್ರಕಾರದ ಗಿಡಮೂಲಿಕೆಗಳು ಹಾಕಿವಿ.
ಹ್ಞೂ ಹ್ಞೂ.
ಅದ್ರಲ್ಲಿಂತ ಏನೈತಿ ನಾವು ಗೋಮೂತ್ರಲಿಂತನೇ ಗೋ ಆಧಾರಿತ ಎಲ್ಲ ನಾವೇನು ಪ್ರಾಡಕ್ಟ್ ಮಾಡ್ತೀವಿ ಗೋ ಆಧಾರಿತನೇ ರೀ.
ಅದೇ ಅದೇ. ಆಧಾರಿತನೇ.
ಮತ್ತೀಗ ಕೇಶಲಾವಣ್ಯ ಶಾಂಪೂ ಮಾಡೀವ್ರಿ.
ಹ್ಞೂ ಹ್ಞೂ.
ಈಗ ಏನಾಗೈತೆ ಅಂದ್ರೆ ಮಹಿಳೆಯರು ಶಾಂಪೂ ಅದು ಇದು ಹಚ್ಚಿ ಕೂದಲನೇ ಉದ್ರಾಕತ್ತಾವು.
ಹೌದು.
ಅದಕ್ಕಾಗಿ ಏನೈತಿ ಶಾಂಪೂ ನೊರೆ ಬರಲ್ಲ, ಅದು ಸ್ವಲ್ಪ ಪ್ರಮಾಣ ಬರ್ತೈತಿ.
ಹ್ಞೂ ಹ್ಞೂ
ಆ ಪೂರ್ಣ ತಲೆ ಹೊಟ್ಟಿರಲಿ, ಕೂದಲು ಉದ್ದು ಬರೋದು. ಅದ್ರ ಮ್ಯಾಗ ಮತ್ತೆ ಇನ್ನೊಂದು ಕೇಶಲಾವಣ್ಯ ಅಂತೇಳಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲ ಐತೆ ಕೇಶಲಾವಣ್ಯ.
ಹ್ಞೂ. ಇದೇನು ಸರ್, ಎಣ್ಣೆನಾ ಸರ್?
ಇದೊಂದು ಇದು ಮಹಿಳೆಯರು ಏನೈತಿ ಕೂದಲು ಉದ್ದು ಬರಲಿಲ್ಲ ಅಂತಂದ್ರೆ ಸಣ್ಣ ಕೆರು ಇರ್ತಾವಲ್ಲ, ಉದ್ದು ಬರೋ ಸಲಿಂದ ಮತ್ತು ಹೆಲ್ದಿ ಇರಾಕ.
ಅಚ್ಚ ಅಚ್ಚ ಅಚ್ಚ. ಹ್ಞೂ ಹ್ಞೂ. ಹೆಲ್ದಿ ಇರೋ ಸಲುವಾಗಿ.
ಹ್ಞೂ ರೀ, ಅದು.
ಹ್ಞೂ ಹ್ಞೂ
ಮತ್ತಿದು ಪಂಚಗವ್ಯ ಘೃತ ಅಂತೇಳಿ ಮಾಡಿದ್ದೀವಿ.
ಹ್ಞೂ ಹ್ಞೂ. ಇದು ಏನು ಕೆಲಸ ಮಾಡ್ತದೆ ಸರ್?
ಇದು ಏನಂತಂದ್ರೆ ಅರ್ಧ ತಲೆ ನೋವು ಹೊಡಿತಿರ್ತಲ್ಲ, ಯಾವಾಗಲೂ ಒಪ್ಪರಿ ಒಪ್ಪರಿ ಹೊಡಿತೈತೆ ಅಂತಂತಲ್ಲ ಅವರು, ಮತ್ತು ನೆನಪಿನ ಶಕ್ತಿ ಇಲ್ಲಾರ್ದವರು, ಗೊರ್ಕಿ ಹೊಡೆಯವರು, ಮತ್ತು ಬ್ರೈನ್ ಟ್ಯೂಮರ್ ಆದವರು, ಇವೆಲ್ಲರಿಗೆ ಅಂತಿದ್ದು ರಾಮಬಾಣ.
ಹಾಂ, ರೈಟ್ ರೈಟ್. ಹೌದು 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 ಸರ್. ಹ್ಞೂ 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 ಹ್ಞೂ
ಇದು ಮಾಡುವುದೇನಂತ ಅಗದಿ ಸೊಪ್ಪ ಐತಿ, ಅದೇನು ದೊಡ್ಡ ಗುಡ್ಡ ಐತಿ ಇಡಂಗಿಲ್ಲ, ಏನೂ ಇಲ್ಲ.
ಹ್ಞೂ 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 ಹ್ಞೂ. ಅದೇ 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 ಅದೇ.
ಒಂದು 250 ಗ್ರಾಮ್ ದೇಶಿ ಆಕಳ ತುಪ್ಪ, 250 ಗ್ರಾಮು ಹಸಿ ಹಾಲು, ಅದು ಬೆಳಗ್ಗೆ 250 ಗ್ರಾಮ್ ಗೋಮೂತ್ರ, 250 ಗ್ರಾಮು ಹಸಿ ಸಗಣಿ ರಸ, 250 ಗ್ರಾಮ್ ಮೊಸರು, ಇವು ಎಲ್ಲ ಹಾಕಿದ ಕೂಡಲೇ 1 kg 250 gram ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಸ್ಟೀಲು ಹತ್ತು ಬಿಟ್ರೆ ಅಂತಂದರೆ ಗಡಿಗೆ, ಅದು ಬಿಟ್ರೆ ಅಂತ ತಾಮ್ರದು, ಅದರಲ್ಲಿ ಅಂತ ಕುದಿಸ್ಬೇಕು.
ಹ್ಞೂ ಹ್ಞೂ
ಕುದ್ದು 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 1 kg ಆವಿಯಾಗಿ ಹೋಗ್ಬೇಕು, ಬರೀ 250 ಗ್ರಾಮ್ ಉಳಿಬೇಕು.
ಹ್ಞೂ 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 ಹ್ಞೂ
ಅದು ಉಳಿತಂತಂದ್ರೆ ಅದು ಹಂಗೆ ತಿರುಗಿಸ್ತಾ ಇರ್ಬೇಕು, ಯಾಕಂದ್ರೆ ಸಗಣಿ ರಸ ಹಾಕಿರ್ತೀವಿ, ಹಿಂಗಾಗಿ ಏನಂತಿ ಒತ್ತುವಂಥ ಚಾನ್ಸಸ್ ಇರ್ತೈತಿ.
ಹೌದೌದು. ಹ್ಞೂ
ಮಾಡಿದ ಕೂಡ ಇದು ಪಂಚಗವ್ಯ ಘೃತ, ಇವೆಲ್ಲ ನಮ್ಮ ರೈತರು ಮಾಡ್ಕೋಬೋದು. ಇದು ನಾವು ತಯಾರು ಕಂಡುಹಿಡಿದಲ್ರಿ.
ಅದೇ ಅದೇ ಅದೇ
ಅನಾದಿ ಕಾಲದಾಗ ವಾಗ್ಭಟ್ಟ ಋಷಿಮುನಿಗಳು ಇವೆಲ್ಲ ಏನೈತಿ ಮಾಡ್ತಿದ್ರು.
ಮಾಡ್ತಿದ್ದರು.
ಮೊದಲ ನಮ್ಮ ದೇಶದಾಗ ಜಿಲ್ಲಾದಾಗ ಒಂದು ಹಾಸ್ಪಿಟ್ಲ್ ಇತ್ತು, ಇವತ್ತು ಓಣಿ ಒಂದಾಗೈತಿ ಅದು.
ಇದ್ದಿಲ್ಲ ಇದ್ದಿಲ್ಲ ಸರ್. ಓಣಿ ಬಂದಾಗೆ
ಕಾರಣ ಏನಂತಂದ್ರೆ ಹಂಗೆ ರೋಗ ಅವರೇ ಹಬ್ಸೋರು ಮತ್ತು ಒಳ್ಳೆ ಅವರೇ ತೆಗೆಯೋರು.
ತೆಗಿಯೋರು, ಕರೆಕ್ಟೇ ಸರ್.
ಈಗ ಇದು ನೇತ್ರ ವಿಕಾರ ಅಂತೇಳಿ ಮಾಡೀವಿ, ಕಣ್ಣು ಮಂಜು ಕಾಣ್ತದ್ದು, ಮತ್ತು ಅವ್ರಿಗೆ ಎಂತ ಪೊರೆ ಬಂದಿದ್ದಿರಲಿ, ಕಣ್ಣನ್ನು ಹೊಲಸಿರಲಿ, ಎಲ್ಲ ಕಿತ್ತೋಗಿದೆ.
ಹ್ಞೂ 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 ಕೇತ ಹ್ಞೂ ಹ್ಞೂ
ಇದಕ್ಕೇನು ದೊಡ್ಡ ರೇಟ್ ಇಲ್ಲ, 50 ರೂಪಾಯಿ ಐತಿ. ಇದ್ರಾಗ ಎಂತಿ ಗೋಮೂತ್ರ ಮತ್ತು ರೋಸ್ ವಾಟ್ರು ಮತ್ತು ಶುದ್ಧ ಪ್ಯೂರ್ ಜೇನುತುಪ್ಪ, ಮೂರು ಸಮಭಾಗದಾಗ ತೊಗೊಂಡು ಕುದಿಸಿದ್ದು ನೇತ್ರ ವಿಕಾರ.
ಹ್ಞೂ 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 ಹ್ಞೂ
ಮತ್ತೀಗ ನಾವು ಇನ್ನೊಂದು ಮೊಬೈಲ್ ಚಿಪ್ ಅಂತ ಮಾಡೀವಿ.
ಹಾಂ ಸರ್.
ಇದು ಮೊಬೈಲ್ ಚಿಪ್ ಏನಂತಂದ್ರೆ ಪ್ರತಿಯೊಬ್ಬರು ಈಗ ಮೊಬೈಲ್ಗೆ ಆ್ಯಂಟಿ ರೇಡಿಯೇಷನ್ ಚಿಪ್ ಇವತ್ತು ನೋಡ್ರಿ, ನೆಟ್ದಾಗ ಸರ್ಚ್ ಮಾಡಿ ನೋಡ್ರಿ, 500-600 ರೂಪಾಯಿ ಐತಿ ಅಮೆಜಾನ್ದಾಗ.
ಹಾಂ ಸರ್. ಹ್ಞೂ
ನಾವು 100 ರೂಪಾಯಿದಾಗ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಇದು ಸಿದ್ಧ ಮಾಡಿ ತೋರಿಸಿದ್ದೀವಿ. ಮೈಕ್ರೋಮೀಟ್ರ್ ಐತಲ್ಲ, ಈಟ್ ಸಗಣಿ ಒಂದು ರೂಮ್ನಾಗ ಇಡ್ರಿ,
ಹಾಂ ಹಾಂ
ಇಟ್ಟು ಆನ್ ಮಾಡಿ ಇಟ್ರಿ ಅಂತಂದ್ರೆ 0% ವೈರಾಣುಗಳು ತೋರಿಸ್ತೈತಿ. ಅದೇ ನೀವು ಹೊರಗೆ ತೆಗೆದ್ರೆ ಅಂತ 100% ವೈರಾಣುಗಳು ತೋರಿಸ್ತೈತಿ. ಈ ಸಣ್ಣ ಸಣ್ಣ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗ್ತಿರ್ತಾವೆ, ಅವ್ರೇನು ಚಟ ಮಾಡಲ್ಲ, ಏನಿಲ್ಲ, ಯಾವ ದಾರು ಕುಡಿಯಲ್ಲ, ಏನೂ ಇಲ್ಲ.
ಹ್ಞೂ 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 ಹೌದೌದು. ಹೌದು ಹೌದೌದು.
ಯಾಕೆ ಅವರು ಮೊಬೈಲ್ ಇಲ್ಲಾರ ಊಟ ಹೋಗ್ಲಾರಂಥ ಪರಿಸ್ಥಿತಿ ಬಂದೈತಿ ಈಗ ಮನ್ಯಾಗ ರೀ.
ಬಂತು ಬಂತು, ಕರೆಕ್ಟೇ ಸರ್.
ಹಿಂಗಾಗಿ ಏನೈತಿ ಇದಾಯ್ತು. ಇದು ನೋಡ್ರಿ ಸಾದಾ ಇದೇಟು 10 ರೂಪಾಯಿ ಖರ್ಚೈತಿ. ಇವತ್ತು ಅಮೆಜಾನ್ದವರು 500 ರೂಪಾಯಿ 400 ರೂಪಾಯಿ ಮಾರಾಕತ್ತಾರ. ನಮ್ಮ ರೈತರು ಯಾಕೆ ಮಾಡಬಾರ್ದು?
ಮಾಡ್ಬೋದು.
ರೈತರು ಇವೆಲ್ಲ ಉದ್ಯೋಗಗಳು ಅದಾವ್ರಿ.
ಹೌದು ಸರ್.
ಅದಕ್ಕೆ ನಾಚಿಕೆ ನಾವು ಯಾರ್ದಾರು ಕಳು ಮಾಡಕ್ಕೆ ಹೋಗಿಂಟಿಲ್ಲ, ಏನೂ ಇಲ್ಲ.
ಕರೆಕ್ಟೇ ಸರ್.
ಹೌದಿಲ್ರಿ? ಇಂಥವೆಲ್ಲ ಉದ್ಯೋಗ ಏನು ಬಾಯ್ ಪ್ರಾಡಕ್ಟ್ಗಳು ಎಲ್ಲನೂ ಮಾಡ್ಬೋದು. ನಿಮ್ಮ ಅದಕ್ಕೆ ನಮ್ಮಲ್ಲಿ ಏನೈತಿ ಶಿಬಿರ ಇಟ್ಟಿರ್ತೇವೆ, ಶಿಬಿರ ಇಟ್ಟಿರ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಶಿಬಿರಕ್ಕೊಂದು ಬಂದ್ರೆ ಅಂತಂದ್ರೆ ಒಮ್ಮೆ ಬಂದಂಥ ವ್ಯಕ್ತಿ ಕಡೆಗೆ ನಿಮ್ಮ ಮನೆ ಪೂರ್ತಿಗಾರ ನೀವು ಬಳಸುವಂತ ಮಾಡ್ಬೋದು.
ಅವ್ರಿಗೇನು ಲಾಸ್ಟ್ ಸರ್ಟಿಫಿಕೇಟ್ ಅದು ಕೊಡ್ತೀರಾ?
ಸರ್ಟಿಫಿಕೇಟ್ ಕೊಡ್ತೀವಲ್ರಿ. ಇಲ್ಲಿ ನಮ್ಮಲ್ಲಿ ಬಂದು ಶಿಬಿರ ಕಲ್ತಾರ ಅಂತೇಳಿ ಕೊಡ್ತೀವಿ.
ಹೌದು ಅದೇ.
ಹಾಂ, ಅವ್ರಿಗೇನು ಡಾಕ್ಟ್ರೇಟ್ ಪದವಿ ಅಂಥದ್ದೇನು ಇದಿಲ್ಲ, ಆದ್ರೆ ಐತಿ ಸರ್ಟಿಫಿಕೇಟ್ ನಮ್ಮಲ್ಲಿ ಗೋಶಾಲೆ ಬಂದು ಇದು ಕಲ್ತಾರೆ ಇವೆಲ್ಲ ಅಂತೇಳಿ ಇದು ಮಾಡಿ ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ
ಇವೆಲ್ಲ ಏನೈತಿ ಇದಾದೈತಿ. ಅದಕ್ಕೆ ಹೆಚ್ಚೆಚ್ಚಿಗೆ ಏನೈತಿ ನಮ್ಮ ಕರ್ನಾಟಕ ಜನರು ಎಲ್ಲೇ ಯಾರದೇ ಒಂದು ಲಗ್ನದ್ದು ನಿಮ್ಮದು ಮದುವೆದು ಹುಟ್ಟುಹಬ್ಬ ಇತ್ತಂತಂದ್ರೆ ಗೋಶಾಲೆಗೆ ಹೋರಿ. ಯಾರದೇ ಇರಲ್ಲ ಗೋಶಾಲೆ ಇಲ್ಲೇ ಅಂತನಲ್ಲ, ನೀವು ಎಲ್ಲೇ ಹೋರಿ ಆ ಗೋಶಾಲೆ ಐತಿ ಗೋಮಾತಾಗ ನೀವು ಏನಾರು ತಿನ್ನಿಸ್ರಿ. ಎರಡನೇದು ಯಾರ್ದ ಹುಟ್ಟುಹಬ್ಬ ಇತ್ತಂದ್ರೆ ಅದನ್ನು ಗೋಮಾತಾಗಿ ಇದು ಮಾಡಿರಿ.
ಮಾಡಿರಿ.
ಅದ್ರದಂಥ ಪುಣ್ಯ ಎಲ್ಲಿ ನಿಮ್ಮ ಹುಡುಕ್ಯಾಡಿದ್ರು ಸಿಗಲ್ಲ.
ಎಲ್ಲೂ ಸಿಗೋದಿಲ್ಲ. ಸಿಗಲ್ಲ.
ಹೇಳಿ ನನ್ನ ನಮಸ್ಕಾರ.